ಇವತ್ತಿನ ದಿವಸ ನಮ್ಮ ಬೆಳಗುಂಬ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರ ಚುನಾವಣೆ ನಡೀತು ಸರ್. ಈ ಅಧ್ಯಕ್ಷರ ಸ್ಥಾನಕ್ಕೆ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದ ಸರ್ವ ಸದಸ್ಯರಿಗೂ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ ಸರ್. ಅದೇ ರೀತಿ ನಾವು ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚಿನ ಆದ್ಯತೆ ಕೊಡ್ತೀವಿ. ಕುಡಿಯುವ ನೀರಿನ ವ್ಯವಸ್ಥೆ, ಚರಂಡಿ ವ್ಯವಸ್ಥೆ, ಗ್ರಾಮ ನೈರ್ಮಲೀಕರಣ, ಮತ್ತು ಪಂಚಾಯಿತಿಗೆ ಬರ್ತಕ್ಕಂಥ ಶಾಲೆಗಳಿಗೆ ಇವು ಚುಚ್ಚುಮದ್ದು ಮತ್ತು ರೋಗ ನಿರೋಧಕ ಲಸಿಕೆ ಕಾರ್ಯಕ್ರಮ ಆಯೋಜನೆ ಮಾಡ್ತೀವಿ. ಮತ್ತು ಇದು ಈ ಖಾತಾ ಆಂದೋಲನ ಮಾಡ್ತೀವಿ. ಮತ್ತು ರಸ್ತೆಗಳ ಅಭಿವೃದ್ಧಿ ಮಾಡ್ತೀವಿ. ಇನ್ನು ಎಲ್ಲ ಕಾರ್ಯಗಳಲ್ಲೂ ಸದಸ್ಯರ ಸಹಕಾರ ಮತ್ತು ಅವರ ಮಾರ್ಗದರ್ಶನದಂತೆ ನಡೀತೀವಿ.
Okay, thank you.
ಪಂಚಾಯತಿ ಅಧ್ಯಕ್ಷ ಚುನಾವಣೆಯಲ್ಲಿ ನಮ್ಮ ಶ್ರೀಮತಿಯವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಎಲ್ಲ ಸದಸ್ಯವೃಂದದವರಿಗೂ ನಾನು ಹೃತ್ಪೂರ್ವಕವಾದಂತಹ ವಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಸದಸ್ಯರುಗಳ ಮಾರ್ಗದರ್ಶನ, ನಮ್ಮ ನಾಯಕರುಗಳ ಮಾರ್ಗದರ್ಶನ ಮತ್ತು ಮುಖಂಡರುಗಳ ಮಾರ್ಗದರ್ಶನದ ಮೇರೆಗೆ ಒಂದು ಒಮ್ಮತದಿಂದ ನಾವು ಪಂಚಾಯಿತಿಯನ್ನು ಕೊಂಡೊಯ್ತೀವಿ ಅಂತ ಹೇಳ್ತಾ ಎಲ್ಲ ಸದಸ್ಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ.
ಈ ಪಂಚಾಯತಿ ಬೇರೆಡೆ ನಿರ್ಮಾಣ ಮಾಡೋದ್ರ ಬಗ್ಗೆ?
ಪಂಚಾಯಿತಿ ಈಗಾಗಲೇ ಕೆಶಿಪ್ ಹೋಗಿದೆ. ಈಗ ನಾವು ಜಾಗನೂ ಕೂಡ ಮೂರ್ನಾಲ್ಕು ಜಾಗ ನೋಡಿದ್ದೀವಿ. ಸದ್ಯದಲ್ಲೇ ಜಾಗ ಗುರುತಿಸಿ ಬೇರೆ ಹತ್ರ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ನಮ್ಮ ಸದಸ್ಯರುಗಳಿದ್ದಾರೆ, ಅವ್ರ ಮಾರ್ಗದರ್ಶನ ಎಲ್ಲ ತೊಗೊಂಡು ನಾವು ಮಾಡ್ತೀವಿ.
Okay, thank you.
ಹಂಗೆ ತಗೊಬಿಡ್ಲಾ?
ಹಾಂ ಹಾಂ, ನಿಂತ್ಕೊಳ್ಳಿ ಈಗ. ಈಗ ಈಗ ನೋಡಿ ಈಗ. ಸರ್, ಕೈ ಬಿಟ್ಬಿಡಿ.
ಸರ್, ಕೈ ಬಿಡಿ ಸರ್.
ಕೈ ಬಿಡಿ. ಸರಿ, ಹಿಂದಕ್ಕೆ ಬನ್ನಿ.
ಈ ಕಡೆ.
ಕೈ ಬಿಟ್ಬಿಡಿ ಸರ್ ನೀವು ಅನ್ನಪ್ಪರೇ. ಕೈ ತೆಗೀರಿ ಸರ್, ಕೈ ತೆಗೀರಿ. ಅಧ್ಯಕ್ಷ ಬಿಟ್ಟು ಯಾರ ತೆಗೆದ್ಬಿಡಿ. ವೆಂಕಟೇಶ್ ಅವ್ರೆ.